ಲ್ಯಾಂಡ್ ಮಾಫಿಯಾದ ಒಬ್ಬ ವ್ಯಕ್ತಿ ಸುರೇಶ್ ಕೊಠಾರಿ ಅಂತ. ನೋಡಿ, ಆತನ ಫೋಟೋ ನೀವೇ ನೋಡಿ. ಸುರೇಶ್ ಕೊಠಾರಿ ಈತ ಮತ್ತೆ ಈತನ ಕುಟುಂಬದವರು ಅಕ್ರಮವಾಗಿ ಹೆದರಿಸಿ ಬೆದರಿಸಿ ಮತ್ತೆ ಸುಳ್ಳು ಮಾಹಿತಿ ಕೊಟ್ಟು ಡಾಕ್ಯುಮೆಂಟ್ ಮಾಡಿಕೊಂಡು, ಇನ್ಫ್ಯಾಕ್ಟ್ ಅದು PTCL ಕಾಯ್ದೆಗೆ ಒಳಪಡುವಂತಹ ಲ್ಯಾಂಡ್. ಒಮ್ಮಣ್ಣವ್ರ ಪರವಾಗಿ ನಿಂತ್ಕೊಂಡಿದ್ದು ಅತಿ ಹೆಚ್ಚು ಜನಸಂಖ್ಯೆ ದಲಿತರಲ್ಲ, ಒಲೆ ಮಾದಿಗರಲ್ಲ ಅವ್ರ ಪರವಾಗಿ ನಿಂತ್ಕೊಂಡಿದ್ದು. ಒಮ್ಮಣ್ಣವರ ಪರವಾಗಿ ನಿಂತ್ಕೊಂಡಿದ್ದು ಈ ತಾಲೂಕಿನ ಲಿಂಗಾಯತರು ಮತ್ತೆ ಒಕ್ಕಲಿಗ ಸಮುದಾಯದ ಜನ. ಈ ನೆಲಮಂಗಲ ತಾಲೂಕಿನ ತಹಸೀಲ್ದಾರ್ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡ್ಬಿಡ್ಬೇಕು ಅಂತ ಈಗಿನ ಶಾಸಕರು ಪ್ರಯತ್ನ ಪಟ್ಟಿದ್ದಾರೆ. ಬೇರೆ ಯಾರನ್ನ ತಹಸೀಲ್ದಾರ್ ಆಗಿ ತರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಹುಡುಗರನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂತ ಮಾತನ್ನ ಮಾತಾಡ್ತಿದ್ದಾರೆ. ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಜಾತಿ ಅನ್ನೋದು ವರ್ಕ್ ಆಗೋದಿಲ್ಲ. ನಾವೆಲ್ಲರೂ ಕೂಡ ಜಾತ್ಯತೀತವಾದ ನೆಲದಲ್ಲಿ, ನೆಲ ಮಂಗಲಕರವಾದಂತ ನೆಲದಲ್ಲಿದ್ದೀವಿ ಅನ್ನೋದಕ್ಕೆ ನಾನು ಸಾಕಷ್ಟು ಉದಾಹರಣೆಗಳು ಕೊಟ್ಟೆ. ನೆಲಮಂಗಲದ ಎಲ್ಲ ನನ್ನ ಸ್ನೇಹಿತರಿಗೆ, ಬಂಧುಗಳಿಗೆ ಮತ್ತೆ ನೆಲಮಂಗಲ ತಾಲೂಕಿನ ಸಮಸ್ತ ನಾಗರಿಕರಿಗೆ ಒಂದೆರಡು ವಿಚಾರ ತಿಳಿಸ್ಬೇಕಿತ್ತು. ಆ ಕಾರಣಕ್ಕೆ ನಾನು ಈ ವಿಡಿಯೋದ ಮೂಲಕ ಮಾತಾಡ್ತಾ ಇದ್ದೀನಿ. ಯಾಕಂತಂದ್ರೆ ಈ ವಿಚಾರವನ್ನ ನಾನು ಬರೀಬೇಕು ಅಂತಂದ್ರೆ ಬಹಳ ದೊಡ್ಡದಾಗ್ತದೆ, ಮತ್ತೆ ಅದು ಓದುವ ಪೇಷನ್ಸ್ ಕೂಡ ಎಲ್ರಿಗೂ ಇರ್ತದಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ವಿಡಿಯೋದ ಮೂಲಕ ಕೆಲವು ವಿಚಾರಗಳನ್ನ ಸ್ಪಷ್ಟಪಡಿಸ್ಬಿಡೋಣ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋದ ಮೂಲಕ ಮಾತಾಡ್ತಾ ಇದ್ದೀನಿ. ಏನಂತಂದ್ರೆ, ನಿನ್ನೆ ಅಲ್ಲ ಮೊನ್ನೆ ಇಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ತಾಲೂಕು ಕಚೇರಿ ಮುಂದೆ ನೆಲಮಂಗಲಕ್ಕೆ ಹೊಸದಾಗಿ ಬಂದಿರುವಂತಹ ತಹಸೀಲ್ದಾರ್ ಶೀತಲ್ ಅವರು, ಅವರ ವಿರುದ್ಧ ನನ್ನ ಕೆಲವು ಸ್ನೇಹಿತರು ಮತ್ತು ಸಹೋದರರು, ನನಗೆ ಯಾವತ್ತಿಗೂ ಕೂಡ ನನ್ನ ಬೆಂಬಲವಾಗಿ ನಿಂತಿರುವಂತವ್ರು, ನನಗೆ ಜೀವಕ್ಕೆ ಜೀವದ ತರ ಇರುವಂತವ್ರು, ನನ್ನ ಸ್ನೇಹಿತರು ಮತ್ತು ನನ್ನ ಸಹೋದರರು, ನಾವೆಲ್ಲ ಅಣ್ಣ ತಮ್ಮಂದ್ರು, ಒಂದೇ ಏರಿಯಾದಲ್ಲಿ, ಒಂದೇ ತಾಲೂಕಲ್ಲಿ, ಒಂದೇ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರುವಂತ ಎಲ್ಲ ನನ್ನ ಹೋರಾಟಗಾರರು, ಮಿತ್ರರು ಮತ್ತು ನನ್ನ ಅಣ್ಣ ತಮ್ಮಂದ್ರು ಶೀತಲ್ ಅವರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅವತ್ತು ನಾನು ಊರಲ್ಲಿ ಇರಲಿಲ್ಲ, ಯಾಕಂದ್ರೆ ಒಳ ಮೀಸಲಾತಿಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇಡೀ ಕರ್ನಾಟಕ ಸುತ್ತಾ ಇರೋದ್ರಿಂದ ನಾನು ಅವತ್ತು ಊರಲ್ಲಿ ಇರಕ್ ಆಗ್ಲಿಲ್ಲ. ಹಾಗಾಗಿ ಬಹುಶಃ ನಾನು ಇದ್ದಿದ್ರೆ ಏನು ಅಂತ ನಿಜವಾದ ವಿಷಯನಾದ್ರು ತಿಳಿತಾ ಇತ್ತು, ಅಥವಾ ಅದು ಪ್ರತಿಭಟನೆ ಆಗ್ತಾ ಇತ್ತಾ ಇಲ್ವಾ, ಅಥವಾ ಪ್ರತಿಭಟನೆ ನಾನೇ ಇರ್ತಾ ಇದ್ನಾ, ಅಥವಾ ಪ್ರತಿಭಟನೆ ನಿಂತೋಗ್ತಾ ಇತ್ತಾ, ಅದು ಗೊತ್ತಿಲ್ಲ ನನ್ಗೆ ಏನಾಗ್ತಾ ಇತ್ತು ಅಂತ. ಆದ್ರೆ ನನಗೆ ಬೇಸರ ತಂದ ವಿಚಾರ ಏನು ಅಂತಂದ್ರೆ, ಕೇವಲ ಒಂದು ತಿಂಗಳಷ್ಟೇ ಆಗಿದೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಶೀತಲ್ ಅವರು ಇದೇ ಮೊದಲನೇ ಪೋಸ್ಟಿಂಗ್ ನೆಲಮಂಗಲ ತಾಲೂಕಿಗೆ, as a tahsildar first time posting ಆಗಿರುವಂತದ್ದು ನೆಲಮಂಗಲ ತಾಲೂಕಿಗೆ. ತಹಸೀಲ್ದಾರ್ ಆಗಿ ಕೆಲಸ ಮಾಡ್ತಾ ಇರುವಂತಹ ಅನುಭವದ ಮೊದಲನೇ ಅನುಭವ ಅವರಿಗೆ ಇದು. ಕೇವಲ ಒಂದು ತಿಂಗಳು, ಪದೇ ಪದೇ ನಾನು ಹೇಳ್ತಾ ಇರ್ತೀನಿ, ಒಂದೇ ತಿಂಗಳಾಗಿರುವಂತದ್ದು ಅವರು ಈ ಒಂದು ತಾಲೂಕಿನ ತಹಸೀಲ್ದಾರ್ ಆಗಿ ಬಂದಿರೋದಕ್ಕೆ. ಇನ್ನೂ ಒಂದು ವಿಚಿತ್ರ ಏನು ಅಂತಂದ್ರೆ, ನನ್ಗೆ ಯಾಕೆ ಬೇಸರ ಆಗ್ತದೆ ಅಂತ ಹೇಳ್ತಾ ಇರೋದಕ್ಕೆ, ಈ ತಹಸೀಲ್ದಾರ್ ಅವರು ಬಂದಂತಹ ಪ್ರಾರಂಭದಲ್ಲಿ ನಾನು ಇವರನ್ನ ಭೇಟಿ ಮಾಡಿ ಒಂದು ವಿಷಯ ತಿಳಿಸಿದ್ದೆ. ಇಲ್ಲಿ ನೆಲಮಂಗಲ ತಾಲೂಕಿನ ಬ್ಯಾಡ್ರಳ್ಳಿ ಗ್ರಾಮ, ಹರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಸುಮಾರು 25ರಿಂದ 30 ಕುಟುಂಬಗಳ ಜಮೀನುಗಳನ್ನ ಅಕ್ರಮವಾಗಿ, ಅಕ್ಷರಶಃ ಅಕ್ರಮವಾಗಿ ಮತ್ತೆ ಕಾನೂನು ಬಾಹಿರವಾಗಿ ಲಪ್ಟಾಯಿಸುವಂತಹ ಕೆಲಸವನ್ನ ಲ್ಯಾಂಡ್ ಮಾಫಿಯಾದ ಒಬ್ಬ ವ್ಯಕ್ತಿ ಸುರೇಶ್ ಕೊಠಾರಿ ಅಂತ. ನೋಡಿ, ಆತನ ಫೋಟೋ ನೀವೇ ನೋಡಿ. ಸುರೇಶ್ ಕೊಠಾರಿ ಈತ ಮತ್ತೆ ಈತನ ಕುಟುಂಬದವರು ಅಕ್ರಮವಾಗಿ ಹೆದರಿಸಿ ಬೆದರಿಸಿ ಮತ್ತೆ ಸುಳ್ಳು ಮಾಹಿತಿ ಕೊಟ್ಟು ಡಾಕ್ಯುಮೆಂಟ್ ಮಾಡಿಕೊಂಡು, ಇನ್ಫ್ಯಾಕ್ಟ್ ಅದು PTCL ಕಾಯ್ದೆಗೆ ಒಳಪಡುವಂತಹ ಲ್ಯಾಂಡ್ ಅದು. ಆ ಲ್ಯಾಂಡ್ ನ ಕಬಳಿಸಿರುವಂತಹ ವಿಚಾರದಲ್ಲಿ ನಾನು ತಹಸೀಲ್ದಾರ್ ಅವ್ರನ್ನ ಭೇಟಿ ಮಾಡಿ, ಇದು PTCL land ಈ ರೀತಿಯಾದಂತಹ ಅಕ್ರಮವಾಗಿ ವಹಿವಾಟಾಗಿದೆ, ನಿಮ್ಮ ಏನೋ ಹೈಯರ್ ಆಫೀಸರ್ ಇದ್ದಾರೆ ಜಿಲ್ಲಾಧಿಕಾರಿಗಳು, ನಿಮ್ಮ ಜಿಲ್ಲಾಧಿಕಾರಿಗಳು ನಿಯಮ ಮೀರಿ ಆ ಸುರೇಶ್ ಕೊಠಾರಿ ಅನ್ನುವಂತಹ ಕುಟುಂಬದ ಲ್ಯಾಂಡ್ ಮಾಫಿಯಾಗೆ ಸಹಾಯ ಮಾಡೋ ನಿಟ್ಟಲ್ಲಿ ಆ ಕಾನೂನನ್ನು ಮೀರಿದಂತ ಕೆಲಸವನ್ನ ಮಾಡಿದ್ದಾರೆ. ಈಗ ನಾವು ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೆ ರಾಜ್ಭವನ್ ಚಲೋ, ಬ್ಯಾಡ್ರಳ್ಳಿಯಿಂದ ಪಾದಯಾತ್ರೆಯಲ್ಲಿ ರಾಜ್ಭವನಕ್ಕೆ ಹೋಗ್ತೀವಿ. ಆ ನಂತರ ಇದ್ರ ಜವಾಬ್ದಾರಿ ನಿಮ್ ತಲೆಗೆ ಬರುತ್ತೆ. ಅದೇ ನೀವು ತಾಲೂಕಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕುಂದುಕೊರತೆ ಸಮಿತಿ ಏನಿದೆ, ಆ ಸಮಿತಿಯ ಅಧ್ಯಕ್ಷರಾಗಿರ್ತೀರಿ ನೀವು. ಸೊ ಇಲ್ಲಿ ದಲಿತರಿಗೆ ಏನಾದ್ರು ಅನ್ಯಾಯ ಆದಾಗ ಅದನ್ನ ಸರಿಪಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಮೇಲಿದೆ ಅನ್ನುವಂತ ಒತ್ತಾಯವನ್ನ ನಾನು ತಂದಿದ್ದೆ ಅವ್ರ ಮೇಲೆ. ಆಗ ಅವರು ಅದನ್ನೇನು ಅಷ್ಟು ಸೀರಿಯಸ್ ಆಗಿ ಪರಿಗಣಿಸಲಿಲ್ಲ, ನೆಗ್ಲೆಕ್ಟ್ ತರಾನೇ ಕಾಣಿಸ್ತು. ಆಗ ನಾನು ಹೊರಗಡೆ ಬಂದು ಇದೇ ಈಗೇನು ಪ್ರತಿಭಟನೆ ಮಾಡಿದ್ರಲ್ಲ ಅದೇ ಸ್ನೇಹಿತರ ತರಾನೇ ನಾನು ಮಾತಾಡಿದಾಗ ಅವರೆಲ್ಲ ನನಗೆ ಹೇಳಿದ್ದೇನು ಅಂತಂದ್ರೆ, ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ದಲಿತರ ಪರವಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಬಹುಶಃ ಅವ್ರ ಪರಿಚಯ ಇಲ್ದಿದ್ದಕ್ಕೆ ವ್ಯತ್ಯಾಸಗಳಾಗಿರ್ಬೇಕು, ಬನ್ನಿ ಇಲ್ಲಿ ನಾವು ಮಾತಾಡೋಣ ಅಂತ ಅಂದ್ಬಿಟ್ಟು ಇವ್ರುಗಳೇ ಸೇರಿ ನನ್ನನ್ನ ಕರ್ಕೊಂಡು ಹೋದ್ರು. ಕರ್ಕೊಂಡು ತಹಸೀಲ್ದಾರ್ ಅವ್ರ ಹತ್ರಕ್ಕೆ ಹೋದ್ರು. ತಹಸೀಲ್ದಾರ್ ಹತ್ರಕ್ಕೆ ಹೋಗಿ ಆ ವಿಷಯವನ್ನ ಸರಿಯಾಗಿ ಅವ್ರಿಗೆ ಅರ್ಥ ಮಾಡಿಸಿ, ಆಮೇಲೆ ನಾವೇನ್ ಮಾಡ್ತಾ ಇದ್ದೀವಿ ಮತ್ತೆ ನನ್ನ ಪರಿಚಯ ಏನು, ಯಾಕಂದ್ರೆ ನಾನು ಊರೂರು ಸುತ್ಕೊಂಡಿದ್ದೀನಿ 6 ತಿಂಗಳಿಂದ ನೆಲಮಂಗಲದಲ್ಲಿಲ್ಲ, ನನ್ನ ಪರಿಚಯ ಮಾಡಿಸಿ, ನಾನು ಯಾರ ಪರವಾಗಿ ಬಂದಿದ್ದೀನಿ, ಯಾರು ಭೂಮಿಯನ್ನ ಕಳ್ಕೊಂಡಂತಹ ನತದೃಷ್ಟ ಮಾದಿಗ ಸಮುದಾಯದವರು, ದಲಿತ ಸಮುದಾಯದ ಕುಟುಂಬದವ್ರ ಪರವಾಗಿ ನ್ಯಾಯ ಕೇಳಕ್ ಬಂದಿರೋದು ನಾನು ಅಂತ ಅವ್ರಿಗೆ ಅರ್ಥ ಮಾಡಿಸಿದ ಕೂಡಲೇ ಅರ್ಥ ಮಾಡ್ಕೊಂಡ್ರು ಅವರು. ಮತ್ತೆ ಯಾವ ಅಧಿಕಾರಿಗಳು ಮಾಡದೇ ಇರುವಂತಹ ಒಂದು ಧೈರ್ಯದಿಂದ, ದಿಟ್ಟತನದಿಂದ ಒಂದು ಕೆಲಸವನ್ನ ಮಾಡಿಕೊಟ್ರು ಅವ್ರು ಕೂಡ. ಏನು ಅಂತಂದ್ರೆ, ಜಿಲ್ಲಾಧಿಕಾರಿಗಳು ನಿಯಮ ಬಾಹಿರವಾಗಿ ಮಾಡಿದ್ದಂತಹ ಏನದು ಆದೇಶದ ಪ್ರತಿ ಇದೆಯಲ್ಲ, ಕನ್ವರ್ಷನ್ ಆರ್ಡರ್ ಇದೆಯಲ್ಲ, PTCL ಲ್ಯಾಂಡ್ಗೆ without permission, sale permission conversion order ಮಾಡಬಾರ್ದು ಅಂತ ಸರ್ಕಾರಿ ಆದೇಶ ಇದೆ. ಅದನ್ನು ಮೀರಿ ಕೂಡ ಇವರು ನಿಯಮ ಬಾಹಿರವಾಗಿ ಭ್ರಷ್ಟಾಚಾರಕ್ಕೊಳಗಾಗಿ, ನಾನು ನೇರವಾಗಿ ಆರೋಪ ಮಾಡ್ತೀನಿ, ಅವಾಗಿನ ಜಿಲ್ಲಾಧಿಕಾರಿ ಭ್ರಷ್ಟಾಚಾರಕ್ಕೆ ಒಳಗಾಗಿ ಮಾಡಿಕೊಟ್ಟಿದ್ದಾರೆ. ಅದರ ವಿರುದ್ಧ ತಹಸೀಲ್ದಾರ್ ಶೀತಲ್ ಅವರು ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಬ್ ರಿಜಿಸ್ಟರ್ಗೆ ಒಂದು ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡುವಂತಹ ಒಂದು ಲೆಟರ್ನ ಬರೆದ್ರು. ಸರ್ಕಾರಕ್ಕೆ ಇದರ ಪರಿಶೀಲನೆಗೆ ಲೆಟರ್ ಬರೆದ್ರು. ಜಿಲ್ಲಾಧಿಕಾರಿಗಳಿಗೆ ನಿಯಮ ಬಾಹಿರವಾಗಿದೆ, ಇದು PTC land ಕಾಯ್ದೆ ಒಳಪಡುತ್ತೆ, ದಯಮಾಡಿ ತಮ್ಮ ಅವಗಾಹನೆಗೆ ಅಂತ ಲೆಟರ್ ಬರೆದ್ರು. ಇದೆಲ್ಲ ಕೇವಲ ಒಂದು ವಾರದಲ್ಲಿ ಮಾಡ್ಕೊಟ್ರು. ಇದನ್ನೆಲ್ಲ ಮಾಡಿಸ್ಕೊಟ್ಟಿದ್ದು ಯಾರು? ಇದೇ ನನ್ನ ಸ್ನೇಹಿತರೆ, ಇದೇ ನನ್ನ ಅಣ್ಣ ತಮ್ಮಂದ್ರೆ, ಇವರೇ ಮಾಡಿಸ್ಕೊಟ್ಟಿದ್ದು.
ಸೊ ಬಹಳ ಖುಷಿ ಆಯ್ತು ನನಗೆ. ಸರಿ, ಏನೋ ಇವ್ರು ನನ್ಗೆ ಪರಿಚಯ ಮಾಡಿಸಿದ್ರೆ ಹಂಗಾಗಿ ಅವರ ಆ ಬಡ ಕುಟುಂಬಗಳಿಗೆ ನ್ಯಾಯ ಕೊಡ್ಸಿದ್ದಾರೆ ಅಂತ ಅನ್ಕೊಳ್ಳೋಣ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಇವರ ಇನ್ನಷ್ಟು ಕೆಲವು ವಿಚಾರಗಳು ನನಗೆ ಗೊತ್ತಾಯ್ತು. ಈ ತಾಲೂಕಿನಲ್ಲಿ ಬಾಬಾ ಜಗಜೀವನ್ ರಾಮ್ ಮತ್ತೆ ಅಂಬೇಡ್ಕರ್ ಭವನಗಳಿಗೆ ಮೀಸಲಾಗಿದ್ದಂತಹ ಕೆಲವು ಜಾಗಗಳನ್ನ, ಸರ್ವೆ ನಂಬರ್ಗಳನ್ನ ಕೆಲವು ಬಲಾಢ್ಯರು, ಹಣವಂತರು, ಭೂಮಾಫಿಯಾದವರು ಒತ್ತುವರಿ ಮಾಡ್ಕೊಂಡಿದ್ರು. ಕೇವಲ ಯಾರು ಬಂದು ಒಂದೇ ತಿಂಗಳಲ್ಲಿ ಕೆಲವಾರು ಕಡೆ ಆ ಒತ್ತುವರಿಯಾದಂತಹ ಅಂಬೇಡ್ಕರ್ ಭವನದ ಜಾಗಗಳನ್ನ ಸರ್ಕಾರದ ವಶಕ್ಕೆ ತಗೊಂಡಿದ್ದಾರೆ. ನನ್ಗೆ ಬಹಳ ಖುಷಿ ಆಯ್ತು. ಪರವಾಗಿಲ್ಲ, ದಲಿತ ಪರವಾದಂತ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದಾರೆ ಅಂತ. ಮತ್ತೆ ಅವರು ದಲಿತ ಪರವಾಗಿ, ನಮ್ಮ ಶೋಷಣೆಗೊಳಪಟ್ಟ ಮತ್ತೆ ನ್ಯಾಯದ ಪರವಾಗಿ, ಅದು ಯಾವ ಜಾತಿನ ಇರಲಿ, ಯಾವುದೇ ಜಾತಿ ಆಗಿರಲಿ, ನ್ಯಾಯದ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಈ ನನ್ನ ಸ್ನೇಹಿತರೆ ಹೇಳಿದ ಮೇಲೆ ನನಗೆ ಖುಷಿ ಕೂಡ ಆಗಿತ್ತು. ಒಳ್ಳೆ ಮೂವ್ ಮಾಡಿದ್ರು ಈ ಪ್ರಕರಣದಲ್ಲಿ. ಆ ದಲಿತ ಬಡ ಕುಟುಂಬಗಳಿಗೆ ನ್ಯಾಯ ಸಿಗ್ತದೆ ಅಂತ ಒಂದು ಆಸೆ ಕೂಡ ಇತ್ತು ನನಗೆ, ಅಲ್ಲ ಈಗಲೂ ಇದೆ. ಇದ್ರ ಮಧ್ಯದಲ್ಲಿ ಏನ್ ಕಮ್ಮಿ, ನಾನು ಅಕ್ಷರಶಃ ಇಲ್ಲಿ ಯಾರನ್ನೂ ದೂಷಣೆ ಮಾಡ್ತಲ್ಲ, ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ. ನಮ್ಮ ಏನು ಈ ಪ್ರತಿಭಟನೆ ನಡೆಯೋದಕ್ಕೆ ಮುಖ್ಯವಾದಂತಹ ನನ್ನ ಸಹೋದರ, ನನ್ನ ಸ್ವಂತ ಅಣ್ಣ ತಮ್ಮನಿಗಿನ ಹೆಚ್ಚು ಯಾರು, ಶಿವು, ನಮ್ಮ ರಾಯನಗರದ ಶಿವಕುಮಾರ್. ಈ ಪ್ರಕರಣ ಅವ್ರದ್ದು ಯಾವ್ದೋ ಜಮೀನಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ AC ಅವರು ಹೇಳಿ ಕೂಡ ತಹಸೀಲ್ದಾರ್ ಅವರು ಬೇರೆ ಯಾರಿಗೋ ಆರ್ಡರ್ ಮಾಡಿದ್ರು ಅನ್ನುವಂಥದ್ದು, ಅದು ನಾನು ನೋಡ್ಬೇಕು, ನಾನು ಇನ್ನೂ ನೋಡಿಲ್ಲ. ಆ ಕಾರಣಕ್ಕೆ ಅವ್ರ ವಿರುದ್ಧ ನಾವು ಪ್ರತಿಭಟನೆಗೆ ಹೋಗ್ತಾ ಇದ್ದೀವಿ ಅಂತ. ಒಂದು ವೇಳೆ ತಹಸೀಲ್ದಾರ್ ಅವರು ಆ ರೀತಿ ಏನಾರು ಮಾಡಿದ್ರೆ ಅದು ತಪ್ಪೆ, ಅದನ್ನ ಸರಿ ಅಂತ ಯಾರು ಹೇಳಕ್ ಬರಲ್ಲ. ಯಾಕಂದ್ರೆ AC ಅವರು ಹೇಳಿದ ಮೇಲೂ ಕೂಡ ಇವರು ಮಾಡಿದ್ದಾರೆ ಅಂತ. ಆದ್ರೆ ನಾವು ಆ ತರ ಊಹಾಪೋಹಕ್ಕೆ ಒಳಗಾಗದೆ ಅಲ್ಲಿ ಏನಾಗಿರ್ಬೋದು ನಿಜವಾಗ್ಲೂ ಅಂತ ಅವ್ರ ಹತ್ರ ಕೂತು ಮಾತಾಡಿದ್ರೆ ಮಾತ್ರ ಸತ್ಯ ನನಗೆ ಏನು ಅಂತ ಅರ್ಥ ಆಗ್ತದೆ. ಒಂದ್ ವೇಳೆ ತಹಸೀಲ್ದಾರ್ ಅವರು ಆ ರೀತಿಯಾಗಿ ಏನೋ ಇಲ್ಲಿಗಲ್ ಆಗಿ ಮಾಡಿದ್ರೆ ನಾನು ಈ ನನ್ನ ಅಣ್ಣ ತಮ್ಮದ ಜೊತೆಲೇ ನಿಲ್ತೀನಿ. ಯಾಕೆ ತಹಸೀಲ್ದಾರ್ ಅವರು ಈ ತರ ಕೆಲಸ ಮಾಡಿದ್ರು ಅನ್ನೋದನ್ನ ನಾನು ಖಂಡಿತವಾಗ್ಲೂ ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೇಳ್ತೀನಿ. ಯಾಕಂದ್ರೆ ನನಗೆ ನನ್ನ ಸಮುದಾಯಗಳ ಪರವಾಗಿ ನ್ಯಾಯವನ್ನ ಕೇಳುವಂತ ಹಕ್ಕಿದೆ, ಖಂಡಿತವಾಗ್ಲೂ ತಹಸೀಲ್ದಾರ್ ಅವ್ರನ್ನ ಕೇಳ್ತೀನಿ. ಬಟ್ ನಡೆದಿರೋ ವಿಚಾರಗಳನ್ನ ನಾನು ಹೇಳ್ತೀನಿ. ನಾನು ಯಾವತ್ತಿಗೂ ಕೂಡ ಇವ್ರ ಜೊತೆಲಿ ಇರ್ತೀನಿ. ಇನ್ನೊಂದು ವಿಚಾರ ಬಂತು, ಇದು ನನಗೆ ಬಹಳ ಹಾಸ್ಯಾಸ್ಪದ ಅನಿಸ್ತು ಮತ್ತೆ ಬೇಸರ ಆಯ್ತು. ನೆಲಮಂಗಲದ ಶಾಸಕರು MLA Srinivas ಅವರು ಈ ನಮ್ಮ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರಿಗೆ ಹಣವನ್ನ ಕೊಟ್ಟು ತಹಸೀಲ್ದಾರ್ ವಿರುದ್ಧ ಪ್ರತಿಭಟನೆಯನ್ನ ಮಾಡಿಸಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಯಾರೋ ನನ್ನ ಕಿವಿಗೆ ತಂದ್ರು. ನನಗೆ ನಿಜವಾಗ್ಲೂ ಕೋಪ ಬಂತು. ಕಾರಣ ಏನು ಅಂತಂದ್ರೆ, ನಾನು ಈಗೇನು ಹೇಳ್ತಾ ಇದ್ದೀನಲ್ಲ, ಶಿವಕುಮಾರ್ ಮತ್ತೆ ನಂದಕುಮಾರ್, ಮಹಾದೇವ ಇವರೆಲ್ಲ ಇದಾರಲ್ಲ, ಆ ರೀತಿಯಾಗಿ ಯಾವನೋ ದುಡ್ಡು ಕೊಡ್ತಾನೆ ಅಂತನೋ ಅಥವಾ ಯಾವ್ದೋ ಲಾಭಕ್ಕೋನೋ ಮತ್ತೆ ಯಾರ್ದೋ ಇದಕ್ಕೋಸ್ಕರ ಒಳಗಾಗೋರಲ್ಲ. ಈ ಶಿವಕುಮಾರ್ ಎಂತ ಸ್ವಾಭಿಮಾನಿ ನನ್ನ ಅಣ್ತಮ್ಮ ಅಂತಂದ್ರೆ, ಆತ ಯಾರ್ದೋ ಕಾಸು ಕೊಡ್ತಾನೆ ಏನೋ ಮಾಡ್ತಾನೆ ಅಂತಲ್ಲ, ತನಗೆ ಅನ್ಯಾಯ ಆದಾಗ, ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಅವನ್ ಯಾರಾದ್ರೂ ಆಗಿರ್ಲಿ ಅವನ ವಿರುದ್ಧ ನಿಂತ್ಕೋತಾನೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ಏನಾದ್ರೂ ಈಗ ನಮ್ಮದೇ ಎಷ್ಟೋ ಕಾರ್ಯಕ್ರಮಗಳಿರ್ತವೆ, ಆ ಕಾರ್ಯಕ್ರಮಗಳಲ್ಲಿ ನಾನೇ ಕ್ಯಾಶುವಲ್ ಆಗಿ ಶಿವೋ ನಾಳೆ ಕಾರ್ಯಕ್ರಮಕ್ಕೆ ಒಂದಷ್ಟು ಬ್ಯಾನರ್ ಬೇಕು, ಪಾಂಪ್ಲೆಟ್ ಬೇಕು, ಅಥವಾ ಊಟದ ವ್ಯವಸ್ಥೆ ಮಾಡು ಅಂದ್ರೆ, ಅಣ್ಣ ನಾನು ಇದ್ದೀನಿ ಬಿಡೋಣ, ನಾನು ಮಾಡಿಸ್ತೀನಿ ಅನ್ನುವಂತಹ ಒಬ್ಬ ಸ್ವಾಭಿಮಾನಿ, ಮತ್ತೆ ಹಣದ ವಿಚಾರದಲ್ಲಿ ಯಾರಿಗೂ ಈಲ್ಡಾಗೋನಲ್ಲ ನಮ್ ಶಿವು. ಆ ಶಿವು ತನ್ನಿಗೇನೋ ಅಲ್ಲಿ ಏನೋ ತೊಂದರೆ ಆಗಿದೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ನನ್ಗೆ ಅವಮಾನ ಆಗಿದೆ ಅನ್ನೋ ಕಾರಣಕ್ಕೆ ಆತ ಸಿಡಿದಿದ್ದಾನೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಆದ್ರೆ ಅದೇನು ಆ ಕಮ್ಯುನಿಕೇಶನ್ ಗ್ಯಾಪ್ ಏನು? ಯಾಕಂದ್ರೆ ತಹಸೀಲ್ದಾರು ಮಾಡ್ತಾ ಇರೋ ಕೆಲಸಗಳನ್ನ ನಾನು ನೋಡ್ತಾ ಇದ್ದೀನಿ, ಅದ್ಭುತವಾಗಿದೆ. ಮತ್ತೆ ಇವರು ಆ ರೀತಿ ಯಾರ್ದೋ ಮಾತು ಕೇಳಿ ಯಾರ್ದೋ ದುಡ್ಡು ಇಸ್ಕೊಂಡು ಹೋರಾಟ ಮಾಡುವಂತಹ ಚೀಪ್ ರೇಟೆಡ್ ಸ್ನೇಹಿತರು, ಚೀಪ್ ರೇಟೆಡ್ ಅಣ್ಣ ತಮ್ಮಂದ್ರು ನನ್ನವರಲ್ಲ ಅವರು. ಎಲ್ಲೋ ಏನೋ ಬೇರೆ ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅದೇನು ಅಂತ ನಾವು ತಿಳ್ಕೊಬೇಕಾಗ್ತದೆ. ಮತ್ತೆ ಇವರೆಲ್ಲ ಎಂಥದ್ದು ಇನ್ನೂ ಕೆಲವು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಸ್ವತಃ ನಾನೇ ಎಷ್ಟೋ ಸಾರಿ ಚುನಾವಣೆಗಳಲ್ಲಿ ಮಾಜಿ ಶಾಸಕರು ಏನು ಶ್ರೀನಿವಾಸ ಮೂರ್ತಿ ಅವರು ಇದ್ರಲ್ಲ, ಅವ್ರ ವಿರುದ್ಧ ನಾನು ಕೆಲಸ ಮಾಡಿದ್ದೀನಿ. ಆದ್ರೆ ಅಂತ ಸಂದರ್ಭದಲ್ಲೂ ಕೂಡ ಅವರು ಶಾಸಕರಾಗಿ ಗೆದ್ದಿದ್ದಾರೆ. ಅವ್ರು ಗೆದ್ದ ನಂತರ ಅವ್ರಿಗೆ ಶಾಸಕ ಸ್ಥಾನಕ್ಕೆ ಏನ್ ಗೌರವ ಕೊಡ್ಬೇಕು ಅದನ್ನ ನಾನು ಯಾವತ್ತೂ ಕೊಟ್ಟಿದ್ದೀನಿ. ಆ ಸಂದರ್ಭದಲ್ಲಿ ಯಾವಾಗ ನಾನು ಶಾಸಕರ ವಿರುದ್ಧ ನಿಂತಿದ್ದೀನಿ, ಆಗ ಇವರು ಅಧಿಕಾರಕ್ಕೋ ಹಣಕ್ಕೋ ಈಲ್ಡಾಗಿ ಶಾಸಕರ ಜೊತೆ ಹೋದವರು ಅಂತವ್ರಲ್ಲ ಇವರೆಲ್ಲ. ಇವರೆಲ್ಲರೂ ಕೂಡ ನನ್ನ ಜೊತೆಲಿ ನಿಂತವರು, ನನ್ನೆಲ್ಲ ಕಷ್ಟ ಸುಖಗಳಿಗೆ ಮತ್ತೆ ನನ್ನ ಹೋರಾಟಗಳಿಗೆ ಜೀವ ತುಂಬಿದವರು, ನನ್ನ ಹೋರಾಟದ ಶಕ್ತಿಗಳು ಇವರೆಲ್ಲ. ಆ ರೀತಿ ಇಂಥ ಸಂದರ್ಭಗಳು ಎಷ್ಟೋ ಇದಾವೆ. ಎಷ್ಟೋ ಸಾರಿ ನೆಲಮಂಗಲ ತಾಲೂಕಿನ ಅಧಿಕಾರಸ್ಥರನ್ನ, ರಾಜಕಾರಣಿಗಳನ್ನ ಎದುರಾಕೊಂಡೇ ನಾನು ಬದುಕಿರೋದು. ಯಾಕಂದ್ರೆ ನ್ಯಾಯದ ಪರವಾಗಿ, ಸುಮ್ಮನೆ ಅನ್ಯಾಯ ಅಲ್ಲ. ಅವ್ರ ವೈಯಕ್ತಿಕವಾಗಿ ಅವ್ರ ಬಗ್ಗೆ ತುಂಬಾ ಗೌರವ ಇರುತ್ತೆ, ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀನಿ. ಎದುರುಗಡೆ ಸಿಕ್ಕಿದಾಗ ಏನ್ ಅಣ್ಣ ಅಂತ ಮಾತಾಡಿಸ್ತೀನಿ, ಸರ್ ಅಂತೀನಿ, ಎಲ್ಲ ಆಗುತ್ತೆ. ಆದ್ರೆ ಜನಸಾಮಾನ್ಯರ ವಿಚಾರದಲ್ಲಿ ಅವ್ರು ಏನಾದ್ರು ತಪ್ಪು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ವಿರುದ್ಧ ನಾನು ನಿಂತ್ಕೊತೀನಿ. ಅವ್ರಿಗೂ ಅದು ಅರ್ಥ ಆಗಿದೆ, ಯಾರು ರಾಜಕಾರಣಿಗಳಿರ್ಲಿ ಅಧಿಕಾರಿಗಳಿರ್ಲಿ, ನಾನು ಯಾವ ಕಾರಣಕ್ಕೆ ಅವ್ರನ್ನ ವಿರೋಧ ಮಾಡ್ತೀನಿ ಅಂತ ಅವ್ರಿಗೆ ಅರ್ಥ ಆಗಿದೆ, ಅದನ್ನು ಗೌರವದಿಂದ ಸ್ವೀಕಾರ ಮಾಡ್ತಾರೆ. ಸೊ ಅಂತ ಎಲ್ಲಾ ಸಂದರ್ಭದಲ್ಲೂ ನನ್ನ ಜೊತೆ ಶಕ್ತಿಯಾಗಿ ನಿಂತಂತವ್ರು ಇವರೇ. ಅದು ಶಿವು ಇರ್ಲಿ, ಮಹಾದೇವ ಇರ್ಲಿ, ನಂದಕುಮಾರ್ ಇರ್ಲಿ, ಇನ್ನೂ ಒಂದಷ್ಟು ಜನ ಎಲ್ಲ ಇದ್ರು, ನಮ್ಮ ಗಂಗಾಧರ ಮಾರುಂಟ ಎಲ್ಲ ಇದಾರಲ್ಲ, ಎಲ್ಲರೂ ಕೂಡ ಯಾರ್ದೋ ದುಡ್ಡಿಗೋಸ್ಕರ ಆಸೆ ಬಿದ್ದು ಇನ್ನೇನೋ ಮಾಡೋರಲ್ಲ. ಬಟ್ ಇಲ್ಲೇನಾಗಿದೆ, ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಆ ಕಮ್ಯುನಿಕೇಶನ್ ಗ್ಯಾಪ್ ಏನು ಅಂತ ನಾವು ತಿಳ್ಕೊಂಡು ಅದನ್ನ ಸರಿ ಮಾಡೋ ನಿಟ್ಟಿನಲ್ಲಿ ನಾವು ಹೋಗ್ಬೇಕು. ಯಾಕೆ ಈ ವಿಚಾರದಲ್ಲಿ ಇಷ್ಟು ಇಂಟ್ರೆಸ್ಟ್ ತಗೊಂಡು ಮಾತಾಡ್ತಾ ಇದ್ದೀನಿ, ಏನು ನಿಮ್ ಇಂಟ್ರೆಸ್ಟ್ ಅಂತ ನಾನು ಯಾರಾದ್ರೂ ಕೇಳ್ಬೋದು. ನಾನು ನೆಲಮಂಗಲದ ಇತಿಹಾಸವನ್ನ ಒಂದ್ಸಾರಿ ಚಿಕ್ಕದಾಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಯಾಕೆ ನಾನು ಈ ವಿಚಾರದಲ್ಲಿ ತಹಸೀಲ್ದಾರ್ ಏನ್ ನನ್ನ ಬಂಧು ಬಳಗ ಅಲ್ಲ, ನನ್ನ ಜಾತಿ ಅಲ್ಲ, ನನ್ನ ಸಂಬಂಧಿಕರೇನಲ್ಲ, ಆದ್ರೆ ಇವರೆಲ್ಲ ನನ್ನ ಬಂಧು ಬಳಗ, ನನ್ನ ಸಂಬಂಧಿಕರು, ನನ್ನ ಜಾತಿಯವರು, ಮತ್ತೆ ನನ್ನ ಅಣ್ಣ ತಮ್ಮಂದ್ರು. ಇವರು ತಪ್ಪು ಇವ್ರ ವಿಚಾರದಲ್ಲಿ ಏನಾದ್ರೂ ಈ ತಾಲೂಕಲ್ಲಿ ಒಂದು ಸಣ್ಣ ತಪ್ಪು ಮಾಹಿತಿ ಹರಿದಾಡ್ರೆ ಅದು ನನಗೂ ದುಃಖ ಆಗುತ್ತೆ. ನನ್ನ ಅಣ್ಣ ತಮ್ಮಂದ್ರು ಮಾಡಿರೋ ಸರಿನಾ ತಪ್ಪ ಅಂತ ವಿಶ್ಲೇಷಣೆ ಮಾಡೋದು ನನ್ನ ಜವಾಬ್ದಾರಿ ಇದೆ. ಈಗ ಇಲ್ಲಿ ಏನಾಗಿದೆ, ನೆಲಮಂಗಲ ತಾಲೂಕಿಗೆ ಒಕ್ಕಲಿಗ ಸಮುದಾಯದ ಒಬ್ಬ ಹೆಣ್ಣುಮಗಳು ತಹಸೀಲ್ದಾರ್ ಆಗಿ ಬಂದಿರುವಂತದ್ದು ಬಹಳ ವರ್ಷಗಳ ನಂತರ ಇದು. ಮತ್ತೆ ಇನ್ನು ಹೊಸ ತಲೆಮಾರಿನ ಒಬ್ಬರು ಯುವ ವಯಸ್ಸಿನ ತಹಸೀಲ್ದಾರ್ ಅವರು ಕೆಲಸ ಮಾಡುವಂತ ಹುಮ್ಮಸ್ಸಿದೆ.
ಅವರು ಸರಿ ಒಂದು ಅದೇ ಪ್ರಪ್ರಥಮ ಮಾತಾಡುವಾಗ ನಾನು ಯಾರ್ದೋ ಮಾತು ಕೇಳಿ ಏನೋ ಕಾನೂನು ಮೀರಿ ಹಣದಾಸೆ ಕೆಲಸ ಮಾಡಕ್ ಬಂದಿಲ್ಲ, ಸ್ವಾಭಿಮಾನದಿಂದ ಈ ತಾಲೂಕಿಗೆ ಸೇವೆ ಸಲ್ಲಿಸಕ್ ಬಂದಿದ್ದೀನಿ ಅಂತ ಒಂದು ಮಾತನ್ನ ಹೇಳಿದ್ರು. ಬಟ್ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ರು ಅಂತ ನನ್ಗೆ ಅನ್ಸಿತ್ತು. ಈಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಹೆಣ್ಮಗಳು ತುಂಬಾ ವರ್ಷಗಳ ನಂತರ ಈ ತಾಲೂಕಿಗೆ ಬಂದಿರುವಾಗ ನಾವು ಅರ್ಧ ಗಂಟೆ ನಮ್ಮನ್ನು ಕಾಯಿಸೋದು ಅನ್ನೋ ಅಥವಾ ಅದು ಏನು ತೊಂದರೆ ಆಗಿದೆ ಅದು ಪರಿಶೀಲನೆ ಮಾಡೋಣ. ನಾನು ಯಾವತ್ತು ನನ್ನ ಸ್ನೇಹಿತರ ಜೊತೆ ನಿಂತ್ಕೊಂಡೇ ನಾನು ಅದನ್ನು ಸರಿ ಮಾಡ್ತೀನಿ, ಅದನ್ನು ಸರಿ ಮಾಡೋ ಜವಾಬ್ದಾರಿ ನನಗಿದೆ. ಆ ಕಾರಣಕ್ಕೆ ಈಗ ಅವ್ರ ವಿರುದ್ಧ ನಿಂತಾಗ ಬಹುಶಃ ಕೆಲವರಿಗೆಲ್ಲ ಅನ್ಸ್ಬೋದು, ಒಕ್ಕಲಿಗ ಸಮುದಾಯದ ಒಬ್ಬ ತಹಸೀಲ್ದಾರ್ ಬಂದಿರೋದ್ರಿಂದ ಈ ದಲಿತರಿಗೆ ನೋಡಿ ಹಿಂಗಾಗೋಯ್ತಾ ಅನ್ನುವಂಥದ್ದು ಕೂಡ ಬರಬಾರದು. ನೆಲಮಂಗಲ ಎಂತ ಜಾತ್ಯತೀತವಾದಂತಹ ನೆಲ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಗಳು ಕೊಟ್ಬಿಡ್ತೀನಿ. ಹಿಂದೆ ಇಲ್ಲಿ ಹೊಲೆಯ ಸಮುದಾಯದ ಹೊಮ್ಮಣ್ಣ ಅನ್ನುವಂತಹ ಒಬ್ಬ ರೆವಿನ್ಯೂ ಆಫೀಸರ್ ಇದ್ರು. ಆಮೇಲೆ ಅವರು ಇಲ್ಲಿ ಡೆಪ್ಯೂಟಿ ತಹಸೀಲ್ದಾರ್ ಆಗಿ ಕೂಡ ಇಲ್ಲಿ ನೇಮಕ ಆಗಿ ಆಮೇಲೆ ರಿಟೈರ್ಡ್ ಆದ್ರು. ಅವರನ್ನ ಹೇಗಾದ್ರೂ ಮಾಡಿ ಭ್ರಷ್ಟಾಚಾರದ ಆರೋಪದಲ್ಲಿ ಸಿಗಿಸ್ಬಿಡ್ಬೇಕು ಅಂತ, ಪಾಪ ಬಹಳ ಒಳ್ಳೆ ಮನುಷ್ಯರು ಅವರು, ನಮ್ಮ ಹೊಮ್ಮಣ್ಣವರು. ಇಲ್ಲಿನ ಬಿಜೆಪಿ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಕೂಡ ಓಡಾಡಿದ್ರು. ಅವ್ರನ್ನ ಹೇಗಾದ್ರೂ ಮಾಡಿ ಅವ್ರದ್ದು ಸೇವೆಯಲ್ಲಿದ್ದಾಗ ಹೇಗಾದ್ರೂ ಮಾಡಿ ಸಿಗಿಸ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಸುಳ್ಳು ಆರೋಪವನ್ನ ಮಾಡಿ ಲೋಕಾಯುಕ್ತಕ್ಕೆ ಸಿಗಿಸುವಂತ ಕೆಲಸವನ್ನ ಮಾಡಿದ್ರು. ಲೋಕಾಯುಕ್ತರು ಅವ್ರನ್ನ ಅರೆಸ್ಟ್ ಮಾಡಿರುವಾಗ ಯಾರು ಹೊಮ್ಮಣ್ಣವ್ರನ್ನ, ಹೊಮ್ಮಣ್ಣವ್ರ ಪರವಾಗಿ ನಿಂತ್ಕೊಂಡಿದ್ದು ಅತಿ ಹೆಚ್ಚು ಜನಸಂಖ್ಯೆ ದಲಿತರಲ್ಲ, ಹೊಲೆ ಮಾದಿಗರಲ್ಲ ಅವ್ರ ಪರವಾಗಿ ನಿಂತ್ಕೊಂಡಿದ್ದು. ಹೊಮ್ಮಣ್ಣವರ ಪರವಾಗಿ ನಿಂತ್ಕೊಂಡಿದ್ದು ಈ ತಾಲೂಕಿನ ಲಿಂಗಾಯತರು ಮತ್ತೆ ಒಕ್ಕಲಿಗ ಸಮುದಾಯದ ಜನ. ಯಾರೋ ಒಬ್ಬ ದಲಿತ ಸಮುದಾಯ, ಹೊಲೆ ಸಮುದಾಯದ ತೊಂದರೆ ಆಗ್ತಾ ಇದೆ, ನಾವ್ಯಾಕೆ ಹೋಗ್ಬೇಕು ಅಂತ ಯಾರು ಹೇಳಲಿಲ್ಲ. ಯಾಕಂದ್ರೆ ಅವರು ಅಷ್ಟು ಪ್ರೀತಿ ವಿಶ್ವಾಸವನ್ನ ಗಳಿಸಿದಂತಹ ಒಬ್ಬ ಅಧಿಕಾರಿಯಾಗಿದ್ರು ಹೊಮ್ಮಣ್ಣವರು. ಹಾಗಾಗಿ ಒಕ್ಕಲಿಗರು, ಬ್ರಾಹ್ಮಣರು ಕೂಡ, ಲಿಂಗಾಯತರು ಎಲ್ಲರೂ ಕೂಡ ಹೊಮ್ಮಣ್ಣನ ಪರವಾಗಿ ಹೋರಾಟವನ್ನ ಮಾಡಿದ್ರು. ಆ ಸಂದರ್ಭ ನನ್ನ ಕಣ್ಣಿಗೆ ಕಡ್ದಾಗಿದೆ. ಅದೇ ರೀತಿ ನಮ್ಮ ಬಸವನಹಳ್ಳಿನಲ್ಲಿ ನಮ್ಮ ಯುವ ಮಿತ್ರ ಮತ್ತೆ ಹೋರಾಟಗಾರ, ಬಹಳ ಅದ್ಭುತವಾದಂತಹ ಸ್ನೇಹಜೀವಿ ಉಮೇಶ್ ಗೌಡ್ರು ಅಂತ, ನೆಲಮಂಗಲದ ಪೊಲೀಸ್ನವ್ರ ಜೊತೆನಲ್ಲಿ ಸುರೇಶ್ ಅಂತ ಒಬ್ಬ SI ಇದ್ರು. ಅವ್ರ ಜೊತೆನಲ್ಲಿ ಏನೋ ಅನುಚಿತವಾಗಿ ಅವರು SI ನಮ್ಮ ಉಮೇಶ್ ಅವ್ರ ಜೊತೆಗೆ ಅನುಚಿತವಾಗಿ ವರ್ತನೆ ಮಾಡುದು ಅಂದಾಗ ಮಧ್ಯರಾತ್ರಿ 1 ಗಂಟೆ ಇಡೀ ತಾಲೂಕಿನ ದಲಿತರರು ಕೂಡ ಹೋಗಿ ಉಮೇಶ್ ಗೌಡ್ರ ಜೊತೆನಲ್ಲಿ ಬೆಂಬಲಕ್ಕೆ ನಿಂತ್ಕೊಂಡ್ರು. ಇಡೀ ತಾಲೂಕಿನ ದಲಿತ ಸಮುದಾಯದವರು ಮಧ್ಯರಾತ್ರಿ 1 ಗಂಟೆಯಲ್ಲಿ ನನ್ನನ್ನು ಸೇರಿದಂತೆ. ಇಲ್ಲಿ ಜಾತಿ ಗೀತಿ ಆ ಥರದ್ದೆಲ್ಲ ಏನು ಬರಲಿಲ್ಲ. ಇಂಥದ್ದು ನೂರಾರು ಉದಾಹರಣೆಗಳಿದ್ದಾವೆ ನೆಲಮಂಗಲ ತಾಲೂಕಿನಲ್ಲಿ. ಹುಡುಕಿದ್ರೆ ಇಂಥವು ನೂರಾರು ಉದಾಹರಣೆಗಳಿದ್ದಾವೆ. ಯಾಕೆ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ಪೊಲೀಸ್ನವ್ರ ಜೊತೆನಲ್ಲಿ ಯಾವುದೋ ಒಂದು ಕಾರಣಕ್ಕೆ ಜಟಾಪಟಿ ಆದಾಗ ನಾನು ನೆಲಮಂಗಲ ತಾಲೂಕಿನಲ್ಲಿ ತಾಲೂಕು ಆಫೀಸ್ ಮುಂದೆ ಭೀಮ್ ಆರ್ಮಿಯ ಚಂದ್ರಶೇಖರ್ ರಾವಣ್, ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಇರುವಂತಹ ಹೋರಾಟಗಾರ, ನಮ್ಮ ಯುವ ರಾಜಕಾರಣಿ, ಅವ್ರನ್ನ ಕರೆಸಿ ಪ್ರತಿಭಟನೆ ಮಾಡುವಾಗ ಈ ತಾಲೂಕಿನ ಸಮಸ್ತ ಮುಸಲ್ಮಾನರು, ಸಮಸ್ತ ಒಕ್ಕಲಿಗ ಸಮುದಾಯದವರು ಎಲ್ಲರೂ ಕೂಡ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಇಡೀ ಬೈಪಾಸ್ ಅವತ್ತು ಬಂದು ಎಲ್ಲರೂ ಬಂದು ನನ್ನ ಬೆಂಬಲಕ್ಕೆ ನಿಂತಿದ್ರು.
ಇದು ಈ ನೆಲಮಂಗಲ ತಾಲೂಕಿನ ಗುಣ. ಇಂತಹ ಸಂದರ್ಭದಲ್ಲಿ ಇದೊಂದು ಸಣ್ಣ ಮಿಸ್ಟೇಕ್ ಆದ್ರೆ, ಯಾಕೆಂತಂದ್ರೆ ಈಗಾಗಲೇ ಹಲವಾರು ಜನ ಒಕ್ಕಲಿಗ ಸಮುದಾಯದ ನಾಯಕರು ನನ್ನ ಹತ್ರ ಬೇಸರವನ್ನ ಹಂಚ್ಕೊಂಡಿದ್ದಾರೆ. ಏನು ಇದೊಂದು ಸಣ್ಣ ವಿಷಯಕ್ಕೆ ಹಿಂಗಾದ್ರೆ ಹೆಂಗೆ, ಇಲ್ಲಿ ನಮ್ಮ ಅಧಿಕಾರಿಗಳು ಬರಬಾರ್ದಾ ಯಾಕೆ ಅನ್ನೋಂತ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ರು. ನಾನು ಖಂಡಿತವಾಗ್ಲೂ ಅವರ ಬೇಸರವನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ನನಗೆ ಅದ್ರ ಬಗ್ಗೆ ನನ್ನ ಅಣ್ಣ ತಮ್ಮಂದ್ರು ಏನ್ ಮಾಡ್ತಿದಾರ ಸರಿ ತಪ್ಪ ಅದು ಆಮೇಲೆ ವಿಶ್ಲೇಷಣೆ ಮಾಡ್ತೀನಿ. ನನ್ಗೆ ಯಾಕೋ ಒಂದ್ ಸ್ವಲ್ಪ ಸಂಕಟ ಇದೆ. ಮತ್ತಿನ್ನೊಂದು ವಿಚಾರ, ಈ ನೆಲಮಂಗಲ ತಾಲೂಕಿನ ತಹಸೀಲ್ದಾರ್ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡ್ಬಿಡ್ಬೇಕು ಅಂತ ಈಗಿನ ಶಾಸಕರು ಪ್ರಯತ್ನ ಪಟ್ಟಿದ್ದಾರೆ. ಬೇರೆ ಯಾರನ್ನೋ ತಹಸೀಲ್ದಾರ್ ಆಗಿ ತರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಈ ಹುಡುಗರನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂತ ಮಾತನ್ನ ಮಾತಾಡ್ತಿದ್ದಾರೆ. ನಾನು ಆಗ್ಲೇ ಅದನ್ನ ನಿರಾಕರಣೆ ಮಾಡಿದ್ದೀನಿ. ನನ್ನ ಹೋರಾಟದ ಭಾಗವಾಗಿರುವಂತ ಇವರು ಸ್ವಾಭಿಮಾನಿಗಳೇ ಹೊರತು ಯಾವಂದೇ ಏನೋ ಕವಡೆ ಕಾಸಿಗೆ ಚಿಲ್ಲರೆ ಕಾಸುಗಳಿಗೆ ಆಸೆ ಪಡುವಂತರಲ್ಲ. ಆ ರೀತಿ ಆಗಿದ್ದಿದ್ರೆ ಅವ್ರು ಬೇರೆ ಏನೋ ಆಗಿರೋರು. ಮತ್ತೆ ಅವ್ರ ಬಗ್ಗೆ ಇಡೀ ತಾಲೂಕಲ್ಲಿ ಗೊತ್ತಿದೆ, ಆ ಹುಡುಗರು ಎಂತವ್ರು, ಎಂತ ಪ್ರಾಮಾಣಿಕರು ಅಂತ ಗೊತ್ತಿದೆ, ಎಂತ ಹೋರಾಟಗಾರರು ಅಂತ ಗೊತ್ತಿದೆ. ಯಾರೋ ಶಾಸಕರು ಹೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರ ಜೊತೆ ಮಿಂಗಲ್ ಆಗ್ತಾರೆ ಅಂತ ಖಂಡಿತವಾಗ್ಲೂ ಯಾರು ಭಾವಿಸ್ಬೇಕಾಗಿಲ್ಲ. ಒಂದ್ ಸಣ್ಣ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಎಲ್ಲೋ ಸೇನೋ ಸಣ್ಣ ತಪ್ಪಾಗಿದೆ, ಅದನ್ನ ಸರಿ ಮಾಡ್ಬೇಕಾಗಿದೆ, ಮಾಡೋಣ. ಅದ್ರಲ್ಲಿ ತಹಸೀಲ್ದಾರೇ ಏನಾದ್ರು ಮಿಸ್ಟೇಕ್ ಮಾಡಿದ್ರೆ, ಇವರು ನಮ್ಮ ಎಲ್ಲ ಅಣ್ಣ ತಮ್ಮಂದ್ರು ಹೇಳ್ತಾರ ಅವರು ದರ್ಪದಿಂದ ನಡ್ಕೊಂಡಿದ್ದಾರೆ ಅಂತಂದ್ರೆ ಅದನ್ನು ಪರಿಶೀಲನೆ ಮಾಡೋಣ. ಯಾಕಂದ್ರೆ ನನಗೇನಂತ ಕಂಡು ಬಂದಿಲ್ಲ. ಹಂಗಿತ್ತು ಅಂತಂದ್ರೆ ಯಾಕೆ ನೀವು ಅರ್ಧ ಗಂಟೆ ಕಾಯಿಸಿ ಮತ್ತೆ ಅವ್ರನ್ನ ಭೇಟಿ ಮಾಡದೆ ಮಾತಾಡದೆ ಹೊರಟೋದ್ರಲ್ಲ, ಆ ರೀಸನ್ ಏನು? ಬಹುಶಃ ಅವಾಗ ಹಿರಿಯ ಅಧಿಕಾರಿಗಳು ಯಾರು ಕರೆ ಕಳ್ಸಿದ್ರ, ಬೇರೆ ಏನೋ ಟೆನ್ಷನ್ ಅಲ್ಲಿ ಹೋದ್ರ, ಏನ್ ಕೆಲಸ ಇತ್ತು ಏನು, ಬಹುಶಃ ಅದು ತಿಳಿದು ನಾವು ಮಾತಾಡ್ಬೇಕಾಗ್ತದೆ, ತಿಳಿದೇ ಮಾತಾಡಬಾರ್ದು. ಈಗ ಶಾಸಕರ ವಿಚಾರಕ್ಕೆ ಬಂದ್ರೆ ನನ್ಗನ್ಸುತ್ತೆ ಶಾಸಕರು ಬಹುಶಃ ಇಷ್ಟು ಬಾಲಿಶವಾಗಿ ಅಂದ್ರೆ ಚೈಲ್ಡಿಶ್ ಆಗಿ ಬಿಹೇವ್ ಮಾಡಿರಲ್ಲ ಅಂತ ಅನ್ಕೊಂತೀನಿ. ಅವ್ರ ಬಗ್ಗೆ ರೆಸ್ಪೆಕ್ಟ್ ಇಟ್ಕೊಂಡು ಮಾತಾಡ್ತೀನಿ. ಕಾರಣ ಏನು ಅಂತಂದ್ರೆ, ಈಗಿನ ತಹಸೀಲ್ದಾರ್ ಏನು ಇಲ್ಲಿಗೆ ಬಂದಿದಾರಲ್ಲ, ಇವರು ಈಗಿನ ಶಾಸಕರು ಶ್ರೀನಿವಾಸ್ ಅವರು ಏನಿದ್ದಾರೆ ಅವರ ಶಿಫಾರಸ್ ಪತ್ರವನ್ನ ಪಡೆದುಕೊಂಡು, ಅಂದ್ರೆ ಮಿನಿಟ್ ಕೊಡ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ ಅವರ ಅನುಮತಿ ಪತ್ರ ಅಥವಾ ಶಿಫಾರಸ್ ಪತ್ರವನ್ನ ಪಡೆದುಕೊಂಡು ಅದರ ಮೂಲಕವೇ ಇಲ್ಲಿಗೆ ತಹಸೀಲ್ದಾರ್ ಆಗಿ ನೇಮಕ ಆಗಿ ಬಂದಿರೋದು. ಅದೊಂದು ಸಿಸ್ಟಮ್, ಅದೊಂದು ಪ್ರೊಸೀಜರ್. ಲೋಕಲ್ ತಹಸೀಲ್ದಾರು ಅಥವಾ ಪೊಲೀಸ್ನವರ ನೇಮಕ ಆಗ್ಬೇಕಾದ್ರೆ ಇಲ್ಲಿನ ಗೌರವಾನ್ವಿತ ಶಾಸಕರಿಂದ ಒಂದು ಮಿನಿಟ್ ಅನ್ನ ಪಡೆದು ಬರ್ಬೇಕಾಗಿರುವಂತದ್ದು. ಇದೇ ಶಾಸಕರು ಇದೇ ತಹಸೀಲ್ದಾರ್ಗೆ ಮಿನಿಟ್ ಕೊಟ್ಟಿದ್ದಾರೆ, ಅದರ ಆಧಾರವಾಗಿ ಅವ್ರು ಇಲ್ಲಿ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಇಲ್ಲಿ ಬಂದು ಒಂದೇ ತಿಂಗಳಾಗಿಲ್ಲ, ಒಂದು ತಿಂಗಳ ಒಳಗಡೆ ಇದೇ ಶಾಸಕರು ಈ ತಹಸೀಲ್ದಾರ್ನ ಇಲ್ಲಿಂದ ಎತ್ತಂಗಡಿ ಮಾಡಿ ಬೇರೆ ಯಾರನ್ನೋ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ನಾನ್ ನಂಬಲ್ಲ. ನಿಜವೋ ಸುಳ್ಳು ಆಮೇಲೆ ನೋಡೋಣ. ಸದ್ಯಕ್ಕೆ ನನಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ಕಾರಣ ಏನು ಅಂತಂದ್ರೆ, ಏನ್ ಸರ್ಕಾರ ಅಂದ್ರೆ ಕಡಲೆಪುರಿ ತಿನ್ಕೊಂಡು ಕೂತಿರೋದಲ್ಲ, ಅದಕ್ಕೆ ತನ್ನದೇ ಆದಂತಹ ಗೌರವ ಇದೆ, ಘನತೆ ಇದೆ, ಪ್ರೊಸೀಜರ್ ಇದೆ, ನಿಯಮಗಳಿದಾವೆ, ಅವೆಲ್ಲವನ್ನು ಪಾಲಿಸ್ಬೇಕಾಗ್ತದೆ. ಒಬ್ಬ ಶಾಸಕ ಒಂದು ತಿಂಗಳ ಹಿಂದೆ ಒಬ್ಬ ಹೆಣ್ಮಗಳಿಗೆ ತಹಸೀಲ್ದಾರ್ ಹುದ್ದೆಗೆ ನೇಮಕ ಆಗೋದಕ್ಕೆ ನಾನು ಅನುಮತಿ ಇದೆ ಅಂತ ಶಿಫಾರಸ್ ಪತ್ರ ಕೊಟ್ಬಿಟ್ಟು ಒಂದೇ ತಿಂಗಳ ಅಂತರದಲ್ಲಿ ಅವರ ಮೇಲೆ ಯಾವುದೇ ಗುರುತರ ಆರೋಪಗಳು ಒಂದ್ ತಿಂಗಳಲ್ಲಿ ಏನ್ ಹೇಳ್ಬಿಡ್ತೀರಿ ನೀವೇನ್ ಕಂಡಿಡಿಯಕತ್ತೆ, ಏನ್ ಮಾಡಕ್ಕಾಗತ್ತೆ? ಇನ್ನೊಬ್ರಿಗೆ ಯಾರಿಗೋ ಶಿಫಾರಸ್ ಕೊಡ್ತಾರೆ, ಕೇವಲ ಒಂದೇ ತಿಂಗಳ ಅವಧಿನಲ್ಲಿ ಇನ್ನೊಬ್ಬರಿಗೆ ಯಾರಿಗೋ ಮಿನಿಟ್ ಕೊಟ್ಬಿಟ್ಟು ಇವ್ರನ್ನ ಎತ್ತಗಣಿ ಮಾಡಿಸ್ತಾರೆ ಅಂತಂದ್ರೆ ಇಲ್ಲ, ಅದು ಸಾಧ್ಯ ಇಲ್ಲ. ಬಹುಶಃ ಶಾಸಕರು ಹಂಗ್ ಮಾಡಿರ್ಲಾರು, ಅದು ಕೂಡ ಸುಳ್ಳು ಸುದ್ದಿ ಇರ್ಬೋದೇನೋ, ಅಥವಾ ನಿಜ ಇದ್ರು ಕೂಡ ಅದು ಯಾವ ಒತ್ತಡಕ್ಕೆ ಒಳಗಾಗಿ ಅವ್ರು ಹಂಗ್ ಮಾಡಿದ್ರೋ ನನ್ಗೆ ಗೊತ್ತಿಲ್ಲ. ನಾನು ಒಟ್ಟಾರೆಯಾಗಿ ಹೇಳ್ತೀನಿ, ಇದು ನನ್ನ ವೈಯಕ್ತಿಕ ಮನವಿ ಶಾಸಕರಿಗೆ. ಮತ್ತೆ ನನ್ನ ಈ ತಾಲೂಕಿನ ಎಲ್ಲ ಒಕ್ಕಲಿಗ ಸಮುದಾಯದವರೆಗೂ ಕೂಡ ನಾನು ಹೇಳುವಂಥದ್ದು ಏನಂದ್ರೆ, ದಯಮಾಡಿ ಗೌರವಾನ್ವಿತ ಅನ್ನದಾತ ಸಮುದಾಯ ಒಕ್ಕಲಿಗ ಸಮುದಾಯ ಅವರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಒಬ್ಬ ಯುವ ವಯಸ್ಸಿನ ಯುವ ಮನಸ್ಸಿನ ಒಬ್ಬ ನನಗೆ ಕಂಡು ಬಂದಂತೆ ಒಬ್ಬ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವರು ಶೀತಲ್ ಅವರು ಇಲ್ಲಿಗೆ ನೇಮಕ ಆಗಿದ್ದಾರೆ. ತುಂಬಾ ವರ್ಷಗಳಿಂದ ನಾನು ನೋಡಿದ್ದೀನಿ, ಒಕ್ಕಲಿಗ ಸಮುದಾಯದ ಯಾವುದೇ ತಹಸೀಲ್ದಾರ್ ಇಲ್ಲಿಗೆ ಬಂದಿದ್ದು ಇಲ್ಲ, ಬಹಳ ಲಾಂಗ್ ಗ್ಯಾಪ್ ಇದೆ ಅವ್ರು ಬಂದಿದ್ದಾರೆ. ಅವರನ್ನ ಒಳ್ಳೆ ಬೇರೆ ಏನೇ ಕಾರಣಕ್ಕಲ್ಲ, ಜಾತಿ ಕಾರಣಕ್ಕಲ್ಲ, ನಾನು ಜಾತಿಯನ್ನ ಉಲ್ಲೇಖ ಮಾಡ್ತಾ ಇರೋದು ಯಾಕಂದ್ರೆ ಇದು ಜಾತಿಗಳೇ ಸತ್ಯವಾಗಿರೋ ಭಾರತ. ಜಾತಿ ಹೇಳಿದ್ರೆ ಅಪರಾಧ ಅನ್ನೋದೇನಿಲ್ಲ, ಜಾತಿಗಳನ್ನ ಹೇಳ್ಬೇಕಾಗ್ತದೆ. ಕೆಲವು ಸರಿ ನೋಡಿ, ನಮ್ಮ ದಲಿತರಿಗೆ ಅವಕಾಶನೇ ಕೊಡೋದಿಲ್ಲ, ನಮ್ಮ ಹೊಲೆ ಮಾದಿಗರಿಗೆ ಅವಕಾಶ ಇಲ್ಲ, ನಾವು ಒಳ ಮೀಸಲಾತಿ ಹೋರಾಟದಲ್ಲೆಲ್ಲ ತೊಡ್ಕೊಂಡಲ್ವಾ. ಜಾತಿಗಳಿದಾವೆ, ಜಾತಿ ಮಾತಾಡೋದೇನು ತಪ್ಪಿಲ್ಲ. ಹಾಗಾಗಿ ಆ ಜಾತಿಯ ಉಲ್ಲೇಖ, ಆ ಜಾತಿಗಳಿಗೆ ಮಾನ್ಯತೆ ಸಿಗಬೇಕು. ಒಕ್ಕಲಿಗ ಸಮುದಾಯದ ಒಬ್ಬ ಯುವ ಮನಸ್ಸಿನ ಮತ್ತು ಮುಕ್ತವಾಗಿ ಏನೋ ಸೇವೆ ಮಾಡ್ತೀನಿ, ಭ್ರಷ್ಟಾಚಾರ ಇಲ್ದಂಗೆ ಮಾಡ್ತೀನಿ, ಜನಕ್ಕೆ ಸೇವೆ ಮಾಡ್ತೀನಿ ಅಂತ ಬಂದಿರುವಂತಹ ಆ ತಹಸೀಲ್ದಾರ್ನ ಉಳಿಸ್ಕೊಳ್ಳುವ ಜವಾಬ್ದಾರಿ ನನಗೂ ಇದೆ. ಹಾಗೆ ಒಕ್ಕಲಿಗ ಸಮುದಾಯದ ನೆಲಮಂಗಲ ತಾಲೂಕಿನ ಸಮಸ್ತರ ಮೇಲೂ ಇದೆ. ನೀವು ನಿಜವಾಗ್ಲೂ ಮನಸ್ಸು ಮಾಡಬೇಕು. ಆಮೇಲೆ ಒಂದು ವೇಳೆ ಶಾಸಕರು ಖಂಡಿತವಾಗ್ಲೂ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಾನು ನಂಬಲ್ಲ. ಒಂದು ವೇಳೆ ಹಂಗ ಮಾಡಿದ್ರೆ ಕೂಡ ಇಡೀ ಒಕ್ಕಲಿಗ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡ ನನ್ನ ವೈಯಕ್ತಿಕ ಪ್ರಾರ್ಥನೆ, ತಾಲೂಕಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ, ಅವರೇ ನನ್ನ ಜಾತಿಯವರಲ್ಲ, ನನ್ನ ಸಂಬಂಧಿಕರಲ್ಲ, ತಾಲೂಕಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ, ಮತ್ತೆ ಈಗಾಗಲೇ ಒಂದು ತಿಂಗಳಲ್ಲಿ ಅವರು ಭೂ ಮಾಫಿಯಾದವರ ವಿರುದ್ಧ ಕೊಟ್ಟಂತಹ ಕೆಲಸ ಇದೆಯಲ್ಲ, ಅದು ತುಂಬಾ ಅದ್ಭುತ. ಆ ತರದ್ದು ಒಬ್ಬ ಧೈರ್ಯಶಾಲಿ ತಹಸೀಲ್ದಾರ್ ಇಲ್ಲಿ ಬೇಕಾಗಿದೆ. ಹಾಗಾಗಿ ಶಾಸಕರಿಗೆ ನೀವು ಇದನ್ನ ಮನದಟ್ಟು ಮಾಡಿಸಿ, ಆ ತಹಸೀಲ್ದಾರ್ ಅವರು ಇಲ್ಲಿ ಒಂದ್ ವರ್ಷನೋ 2 ವರ್ಷನೋ ಇಲ್ಲಿ ಉಳಿದ್ರೆ ಒಂದಷ್ಟು ವ್ಯವಸ್ಥೆ ಬದಲಾಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ಒಂದು ವೇಳೆ ಆ ತಹಸೀಲ್ದಾರ್ ಏನೋ ಟ್ರಾನ್ಸ್ಫರ್ ಆಗ್ಬಿಟ್ರೆ ನನ್ನ ಸಮುದಾಯದ ಹೋರಾಟಗಾರರ ಮೇಲೆ ಬರ್ತಿದ್ದಂತಹ ಒಂದು ಆರೋಪ ಇದೆಯಲ್ಲ, ಅದನ್ನ ಕಳೆಯೋದಕ್ಕೋಸ್ಕರ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರೇನೋ ಒಂದು ವೇಳೆ ಯಾರೋ ಶಾಸಕರ ಪ್ರಭಾವದಿಂದನೇ ಟ್ರಾನ್ಸ್ಫರ್ ಆಗ್ಬಿಟ್ರೆ ಎಲ್ಲರೂ ಆರೋಪ ಏನ್ ಮಾಡ್ತೀರಿ ಗೊತ್ತಾ? ನೋಡಿ, ಆ ದಲಿತ ಸಮುದಾಯದವ್ರು ಬಂದು ಪ್ರತಿಭಟನೆ ಮಾಡ್ಬಿಟ್ಟು ಕಂಪ್ಲೇಂಟ್ ಎಲ್ಲಂದ್ರಲ್ಲಿ ಕೊಟ್ರು, ನೋಡಿ ಅವ್ರನ್ನ ತೆಗೆದು ಹಾಕ್ಬಿಟ್ರು ಅಂತ. ಕೊನೆಗೆ ಅದೇನೋ ಹೇಳ್ತಾರೆ, ಏನೋ ತಿಂದೋನ ಯಾರೋ, ಮೂತಿಗೆ ಒರ್ಸ್ಕೊಂಡೋನ ಯಾರೋ ಅಂತ. ಕೋತಿ ತಾನೆಲ್ಲ ಉಂಡ್ಬಿಟ್ಟು ಕುರಿ ಮೇಕೆಗೆ ಒರೆಸ್ತಲ್ಲ, ಹಂಗೆ ಒಂದು ಸಣ್ಣ ಕಮ್ಯುನಿಕೇಶನ್ ಗ್ಯಾಪ್ ಇಂದ, ಒಂದು ಸಣ್ಣ ಮನಸ್ತಾಪದಿಂದ ಆಗಿರುವಂತಹ ಒಂದು ಸಣ್ಣ ಪ್ರತಿಭಟನೆ ಅದು. ಅದೇನೇನು ತುಂಬಾ ದೊಡ್ಡದಾಗಿ ಕನ್ಸಿಡರ್ ಮಾಡ್ಬೇಕಾಗಿಲ್ಲ. ಮತ್ತೆ ಆ ನನ್ನ ಅಣ್ಣ ತಮ್ಮಂದ್ರಿಗೆ ಏನೇ ಅನ್ಯಾಯ ಆಗಿದೆ, ಅದೇನ್ ತಪ್ಪಾಗಿದೆ, ಅದನ್ನ ಸರಿಪಡಿಸುವ ಜವಾಬ್ದಾರಿ ಕೂಡ ನಿಮ್ಮದು ಇದೆ, ನಂದು ಇದೆ, ಅಧಿಕಾರಿಗಳದ್ದು ಇದೆ, ತಹಸೀಲ್ದಾರ್ದು ಇದೆ, ನಮ್ಮ ಅಣ್ಣ ತಮ್ಮದ ಪರವಾಗಿ ನಿಲ್ಲುವಂತ ನನ್ನ ಜವಾಬ್ದಾರಿ ಕೂಡ ಇದೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಷ್ಟಕ್ಕೆ ಇಷ್ಟೆಲ್ಲ ಹೇಳ್ಬೇಕಾಯ್ತು. ಒಂದು ವೇಳೆ ಅವ್ರೇನಾದ್ರೂ ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೆ ಅದನ್ನ ಬೇರೆ ಯಾರೋ ಅಧಿಕಾರಿ ವರ್ಗದವರೋ ಶಾಸಕರೋ ರಾಜಕಾರಣನೋ ಏನೋ ಮಾಡಿದ್ರೆ ಅದ್ರ ಆರೋಪ ನನ್ನ ಅಣ್ಣ ತಮ್ಮದ್ರ ಮೇಲೆ ಬರ್ತದೆ. ನೋಡಿ, ನಮ್ಮ ಸಮುದಾಯದ ಒಬ್ಬ ಹೆಣ್ಮಗಳನ್ನ ಉಳಿಯಕ್ ಬಿಡ್ಲಿಲ್ಲ ಇವರು, ಹಾಗೆ ಹೇಗೆ ಅನ್ನುವಂತ ಒಂದು ಜಾತಿ ವೈಷಮ್ಯ ಸೃಷ್ಟಿ ಆಗ್ಬೋದು. ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಜಾತಿ ಅನ್ನೋದು ವರ್ಕ್ ಆಗೋದಿಲ್ಲ. ನಾವೆಲ್ಲರೂ ಕೂಡ ಜಾತ್ಯತೀತವಾದ ನೆಲದಲ್ಲಿ, ನೆಲ ಮಂಗಲಕರವಾದಂತ ನೆಲದಲ್ಲಿದ್ದೀವಿ ಅನ್ನೋದಕ್ಕೆ ನಾನು ಸಾಕಷ್ಟು ಉದಾಹರಣೆಗಳು ಕೊಟ್ಟೆ. ಒಬ್ಬ ಹೊಲೆಯ ಸಮುದಾಯದ ಅಧಿಕಾರಿನ ತೊಂದರೆಗೆ ಸಿಕ್ಕಿಸ್ಪಡ್ದಾಗ ಹೇಗೆ ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರೆಲ್ಲ ಸಪೋರ್ಟ್ ಬಂದ್ರು. ಒಬ್ಬ ಒಕ್ಕಲಿಗ ಸಮುದಾಯದ ಯುವ ಹೋರಾಟಗಾರರಿಗೆ ಪೊಲೀಸರು ತೊಂದರೆ ಆದಾಗ ಹೇಗೆ ದಲಿತರೆಲ್ಲ ನಾವು ಹೋಗಿ ನಿಂತ್ಕೊಂಡ್ವಿ, ಹೇಗೆ ನಾನು ದಲಿತನಾದ ನನಗೆ ತೊಂದರೆ ಆದಾಗ ಹೇಗೆ ಮುಸಲ್ಮಾನರು, ಒಕ್ಕಲಿಗರು, ಲಿಂಗಾಯತರೆಲ್ಲ ನನ್ನ ಪರವಾಗಿ ಬಂದು ನಿಂತ್ಕೊಂಡ್ರು. ಇವೆಲ್ಲ ಉದಾಹರಣೆಗಳು ಇಲ್ಲಿದ್ದಾವೆ. ಇಲ್ಲಿ ಜಾತಿ ಧರ್ಮದ ಕಾರಣಕ್ಕೆ ಯಾವತ್ತೂ ಕೂಡ ಹೊಡೆದಾಟ ಆಗಲ್ಲ. ಇಡೀ ದೇಶದಲ್ಲಿ ಎಲ್ಲೋದ್ರೂ ಕೂಡ ಹಿಂದೂ ಮುಸ್ಲಿಂ ಅಂತ ಹೊಡೆದಾಡ್ತಿರ್ತಾರೆ. ಆದ್ರೆ ಯಾರಾದ್ರೂ ಒಬ್ರಾದ್ರೂ ನೋಡಿದ್ರ ನೆಲಮಂಗಲ ತಾಲೂಕಲ್ಲಿ ಹಿಂದೂ ಮುಸ್ಲಿಂ ಅಂತ ಗಲಾಟೆ ಮಾಡಿದ್ದು, ಅಥವಾ ಒಕ್ಕಲಿಗ ಲಿಂಗ ಏನೋ ಮದಿಗ ವಲಯ ಅಂತ ಹೊಡೆದಾಟ ಬಡದಾಟ ಮಾಡ್ಕೊಂಡಿದ್ದು ನೋಡಿದ್ರ? ಸಾಧ್ಯನೇ ಇಲ್ಲ. ಅದೆಲ್ಲ ಇತ್ತೇನೋ ಹಿಂದೆ ಸಾಕಷ್ಟು ವರ್ಷಗಳಿಂದ, ಒಂದು 30-35 ವರ್ಷಗಳಿಂದ ನೆಲಮಂಗಲ ತಾಲೂಕಲ್ಲಿ ಅದು ನಾನು ಕಂಡೇ ಇಲ್ಲ. ನನ್ನ ಬುದ್ಧಿ ಕಂಡಾಗಿಂದ ಕಂಡಿಲ್ಲ. ಸೊ ಇಂಥ ಒಂದು ನೆಲಮಂಗಲದಲ್ಲಿ ಇದೊಂದು ಚಿಕ್ಕ ವಿಚಾರಕ್ಕೆ ಇಷ್ಟು ದೊಡ್ಡ ಮನಸ್ತಾಪ ಬರೋದು ಬೇಡ, ಇಂಥದ್ದೆಲ್ಲ ಆಗಬಾರ್ದು ಅನ್ನೋದಕ್ಕೆ ಒಂದೇ ಒಂದು ವಿಚಾರಕ್ಕೆ ತಮ್ಮೆಲ್ಲರಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ. ಜೈ ಭೀಮ್.